ಶ್ರೀಮನ್ನಿರಂಜನ ಪರಣವ ಸ್ವರೂಪಿ ಶ್ರೀ ಮೃತ್ಯುಂಜಯ ಅಪ್ಪಗಳವರು ವಿದ್ಯಾರ್ಥಿ ನಿಲಯ ಮುರುಘಾಮಠದಲ್ಲಿ ಹೆಸರುಗಳನ್ನು ಇಟ್ಟ ವಸತಿ ಕೋಣೆಗಳು, ವಿದ್ಯಾರ್ಥಿ ವಸತಿ ಕೋಣೆಗಳ ಶರಣರ ಪಟ್ಟಿಯನ್ನು ಸ್ವಲ್ಪ ನೋಡೋಣ. ನೋಡಿ, ಈ ಶರಣರ ಪಟ್ಟಿಗಳು ಅತಿ ಪುರಾತನ ಶರಣರಿವರು. ಇವರ ಹೆಸರುಗಳು ಇಂತಿವೆ: ತಿರುನೀಲಕಂಠರು, ಇಹಪ್ಪ ಗೆಳೆಯಾಂಟರು, ಇಳಿಯಾಂಡ ಗುಡಿಮಾರರು, ಸೇತಿರಾಜರು, ಮರೆಮಿಂಡರು, ಅಮರನೀತಿಗಳು, ಇರಿಭಕ್ತರು, ಏಣಾದಿನಾಥರು, ಕಣ್ಣಪ್ಪ, ಕೊಂಗುಲಿಯ ಕಲಿಯರು, ಮಾನಕಂಜರು, ಅರಿಮಳ್ತಾಂಡರು, ಚೊಕ್ಕನಾರಾಯರು, ಅಲಗಂಡ ಮೂರ್ತಿಗಳು, ಮುರುಘರು, ರುದ್ರಪಶುಗಳು, ತಿಳುನಾಳೋಳ್ವರು, ತಿರುಕುಂಪಿತೊಂಡ, ಚಂಡೇಶರರು, ವಾಗೀಶರರು, ಕುಲ್ಮಷಜರು, ಪಿರುಮಾಳವಿ ಕುರುಬರು, ಕರಿಕಾಲಮ್ಮೆಯರಂ, ಆ ಪೂತಿ ಅಡಿಗಳು, ತಿರುನೀಲಕ್ಕರು, ನಮಿನಂದಿಯರು, ತಿರುಜ್ಞಾನ ಸಂಬಂಧಿಗಳು, ಕಲಿಕಾಮರು, ತಿರುಮೂಲರು, ನಾಟ್ಯಮಿಗೆಲಾಂಡಿ, ಅಚ್ಯುತರು, ಸೋಮಾಸಿಮಾರರು, ಸಾಂಖ್ಯರು, ಚಿರುಪ್ಪುಲಿಯಾಂಡರು, ಚಿರುತೊಂಡರು, ಚೇರಮರು, ಕಲಿಗಣನಾಥರು, ವೆಳ್ಕೊತ್ತಿಯಂದರು ತರು, ಪಾಲ್ಗೊಚ್ಚೋಳರು, ನರಸಿಂಗಮನೆಯಾಂಡರು, ಆಡಿಭಕ್ತರು, ಕಲಿಕಾಂಬರು, ಕಲಿನಾರರಂ, ಕಳಚೆತ್ತಿಯಾಂಡರು, ಐಯಡಿಯರು, ಕಣುಬುಲ್ಲನ ನಂಬಿಯಾರ, ಕಡವೂರಕಾರಿಗರು, ಸುಂದರ ಪಾಂಡ್ಯರು, ಓಡಿಲರು, ಮೆನೆಯಾಂಡರು, ಕುಳಚುಂಗರು, ಅಡಗೆವೆಯ ಪೆರುಮಾಳ, ಚಿರುತೋಣೆಯಾಂಡರು, ಪಗಲ್ತೊಣೆಯಾಂಡರು, ಕೋಲುಲ್ಪುಲಿಯಾಂಡರು, ಉಪಶಿಲೆಯಾಂಡರು, ಮುಂಗಾಯಕ್ಕಂಗರಸಿಂಗರು, ನೈಸರರು, ಕಳಜಂಕು ಪೆರುಮಾಳ, ತಿರುನೀಲಕಂಠಪಾಣರು, ಜಡೆಯ ನಾಯನಾರರು, ಯಶೋಜ್ಞಾನದೇವಿಯವರು, ನಂದಿಯಣ್ಣ. ಅರವತ್ಮೂರು ಶರಣರಿವರು. ಅಪ್ಪಗಳು ಸೂಕ್ಷ್ಮಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಯಿಂದ ಭಕ್ತರ ಹೃದಯ ತನ್ಮನಗಳಲ್ಲಿ ಅಮರವಾಗಿ ನಾಡಿಗೆಲ್ಲ ಆಶಾಜ್ಯೋತಿಯಾಗಿದ್ದರು. ಕನ್ನಡ ನಾಡಿನ ಪ್ರಪ್ರಥಮ ಪ್ರಜಾಸಾಹಿತ್ಯವಾದ ವಚನವಾಜ್ಮಯ ನಮ್ಮ ಪರಂಪರೆಯ ಅಪೂರ್ವ ಸಾಂಸ್ಕೃತಿಕ ಆಸ್ತಿಯಾಗಿದೆ. ಅನೇಕ ವಿದ್ವಾಂಸರು, ಅನೇಕ ಸಂಸ್ಥೆಗಳು ಧರ್ಮ ಪ್ರಸಾರ ಬೆಳಕಿಗೆ ತರಲು ಕಳೆತಂದ ನೂರು ವರ್ಷಗಳಿಂದ ದುಡಿಯುತ್ತಾ ಬಂದಿದ್ದಾರೆ. ಸರ್ವರಿಗೂ, ಮುಖ್ಯವಾಗಿ ವೀರಶೈವ ಬಾಲಕ ಬಾಲಕಿಯರಿಗೂ ವೀರಶೈವ ಧರ್ಮದ ಸಾಮಾನ್ಯ ರೂಪವು ತಿಳಿಯಬೇಕೆಂಬ ಸದ ಇಚ್ಛೆಯಿಂದ ಮಾಧ್ಯಮದಲ್ಲಿ ಅಖಿಲ ಭಾರತ ಶಿವಾನುಭವ ಸಂಸ್ಥೆಯು ಸ್ಥಾಪನೆ ಮಾಡಿದ್ದಾರೆ. ಸಂಸ್ಥೆಯ ಧ್ಯೇಯ ಧೋರಣೆಗಳು ವಿಶಾಲವಾಗಿವೆ. ಧಾರವಾಡದ ಶ್ರೀ ಮುರುಘಾಮಠದಲ್ಲಿ ಮುಖ್ಯ ಕಾರ್ಯಾಲಯವು ಇರುತ್ತದೆ. ಶಿವಾನುಭವ ಪರೀಕ್ಷೆಯು ಮೂರು ಭಾಗಗಳಲ್ಲಿ ನಡೆಯುತ್ತದೆ. ಶಿವಾನುಭವ ಪ್ರವೇಶ, ಶಿವಾನುಭವ ಪರಿಚಯ, ಶಿವಾನುಭವ ಭೂಷಣ. ಈ ಮೇಲಿನ ಮೂರು ಜ್ಞಾನವೆಂಬ ಪರೀಕ್ಷೆಗೆ ಬಾಲಕ ಬಾಲಕಿಯರೆಲ್ಲ ಪ್ರಥಮ ಸ್ಥಾನ ಹೊಂದಿದ ಶ್ರೇಷ್ಠ ಅಂಕಗಳನ್ನು ಗಳಿಸಿದವರಿಗೆ ಪ್ರಮಾಣ ಪತ್ರ ಮತ್ತು ಸ್ವರ್ಣ ಪದಕಗಳನ್ನು ನೀಡಿ ಸತ್ಕರಿಸುತ್ತದೆ. ಅಲ್ಲದೆ ರ್ಯಾಂಕ್ ದರ್ಜೆಗಳನ್ನು ಕೂಡ ಕೊಡುತ್ತಾರೆ. ತತ್ವಗಳ ಅರ್ಥರಹಸ್ಯ ತಳಹದಿಯನ್ನು ಲಿಂಗಪೂಜೆ, ಲಿಂಗನಿಷ್ಠೆ, ಅಚಲ ಭಕ್ತಿ ಮತ್ತು ದೃಢ ಸಂಕಲ್ಪವನ್ನೀಯಲು, ತಿಳಿದುಕೊಳ್ಳಲು, ಜೀವನದಲ್ಲಿ ಅಳವಡಿಸಿಕೊಳ್ಳಲು ಮಾಡುವಂತೆ ಅರಿಯಲು ಶಿವಾನುಭವ ವರ್ಗಗಳ ಪಠ್ಯಪುಸ್ತಕಗಳು ಇಂತಿವೆ. ಪ್ರಥಮದಲ್ಲಿ ಶಿವಾನುಭವ ಪ್ರವೇಶ ಪರೀಕ್ಷೆಗೆ ಶಿವಾನುಭವ ಬಾಲಬೋಧಿ ಭಾಗ ಒಂದು, ವೀರಶೈವ ಧರ್ಮಬೋಧಿನಿ, ಶಿವಾನುಭವ ಪದ್ಯ ಸಂಕಲನ ಭಾಗ ಒಂದು, ಪ್ರಥಮಾಚಾರ್ಯ ದೀಪಿಕೆ. ಎರಡನೆಯ ಪರೀಕ್ಷೆ ಶಿವಾನುಭವ ಪರಿಚಯ ಪರೀಕ್ಷೆ. ಇದರಲ್ಲಿ ಶಿವಾನುಭವ ಬಾಲಬೋಧಿನಿ ಭಾಗ ಎರಡು, ಅಷ್ಟಾವರಣ ವಿವೇಕ, ಪಂಚಾಚಾರ ಪ್ರಕಾಶಿಕೆ, ವಚನ ಮಧು ಭಾಗ ಎರಡು, ಶಿವಾನುಭವ ಪದ್ಯ ಸಂಕಲನ ಭಾಗ ಎರಡು. ಮೂರನೆಯ ಪರೀಕ್ಷೆಯಾದ ಶಿವಾನುಭವ ಭೂಷಣ ಪರೀಕ್ಷೆ. ಇದರಲ್ಲಿ ಶಟಸ್ಥಲ ತತ್ವದರ್ಶನ, ಇಷ್ಟಲಿಂಗೋಪಾಸನ ಕ್ರಮ, ಶಿವಯೋಗ, ಶಿವಾನುಭವ ಗದ್ಯ ಸಂಗ್ರಹ ಭಾಗ ಎರಡು, ಶಿವಾನುಭವ ಪದ್ಯ ಸಂಕಲನ ಭಾಗ ಎರಡು, ಒಟ್ಟು ಐದು ಪುಸ್ತಕಗಳು ಇರುತ್ತವೆ. ಈ ರೀತಿಯಾಗಿ ಹಂತ ಹಂತವಾಗಿ ಯುದ್ಧವೆಂಬ ಪರೀಕ್ಷೆಗೆ ಕುಳಿತು ಉತ್ತೀರ್ಣರಾಗಿ ಸಂಪೂರ್ಣ ರೀತಿಯಲ್ಲಿ ಲಿಂಗತ್ವದ ಬಗ್ಗೆ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ಶರಣ ಸುಖ ಜೀವನ ಗೃಹಸ್ಥವಾಗಿ ಬಾಳುವುದೇ ಶಿವಾನುಭವ ಮೂಲದ ತಳಹದಿಯಾಗಿದೆ. ಹದಿನೆಂಟು ನೂರ ಎಂಬತ್ತೆಂಟರಲ್ಲಿ ಹುಬ್ಬಳ್ಳಿಯ ಪಶುಪತಿಹಾಳದಲ್ಲಿ ಜನಿಸಿದ ಮೃತ್ಯುಂಜಯ ಅಪ್ಪಗಳು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಲಿಂಗೈಕ್ಯರಾದರು. ಅಂದರೆ ಎಪ್ಪತ್ತಾರು ವರ್ಷ ತಮ್ಮ ಜೀವಿತದ ಅವಧಿಯಲ್ಲಿ ತಮ್ಮ ಲಿಂಗ ಮತ್ತು ಜಂಗಮತ್ವದಿಂದ ಈ ರೀತಿ ಅವರು ಉಚಿತ ವಿದ್ಯಾರ್ಥಿ ನಿಲಯ ಮತ್ತು ಶಿವಾನುಭವದ ಚೌಕಟ್ಟು ಹಾಗೂ ತ್ರಿವಿಧ ದಾಸೋಹ ಮೂರ್ತಿಗಳಾಗಿ ತಮ್ಮ ಜೀವನದ ಲಿಂಗ ಎಂಬ ಮಹತ್ವದ ಅರಿವನ್ನು ಜಂಗಮತ್ವದ ಅರಿವಿನೊಡನೆಯೇ ಸಮಾಜಕ್ಕಾಗಿ ತಮ್ಮ ಜೀವನವನ್ನು ಈ ರೀತಿ ಮುಡಿಪಾಗಿಟ್ಟರು. ಓಂ.